ಕಾಗದಗಾರರು ನಮ್ಮ ಶಾಲೆ ಪ್ರೋತ್ಸಾಹದಾಯಕವಾಗಿ ಮಾಡುವಂತಹ ಗಳನ್ನ SDMC ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲವುಗಳು ಸಮುದಾಯದ ಸಹಕಾರಕ್ಕೆ ಹಿಡಿದಂತಹ ಕ್ರಿಯಾಶೀಲರು ಮತ್ತು ಬಹಳಷ್ಟು
2000 ಮಕ್ಕಳು ಬಹಳ ಈಗ ನಮ್ಮ ಸಾಹೇಬ್ ಹೇಳ್ದಂಗೆ
ಅಂತ ಆಶೀರ್ವಾದ ಮಾಡ್ತಾಳೆ. ಮುಂದೆ ನಾವೇನಪ್ಪ ಅಂದ್ರೆ ಗೌರವಿಸುವಂತ ಒಂದು ದಿನ ಇದು. ಅದಕ್ಕೆಲ್ಲ
ಎಲ್ಲ ಬಳಗವೇ ಜೊತೆಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಮತ್ತು ಮಾನ್ಯರೇ, ಈಗ ಮತ್ತೊಮ್ಮೆ ಅವರಿಗೆ ಜೋರಾಗಿ ಚಪ್ಪಾಳೆ ಮೂಲಕ ಗೌರವ ಸಲ್ಲಿಸೋಣ. ಈಗಾಗಲೇ ಈ ಹಿಂದೆ ಈ ಶಾಲೆಗೆ ನಾನು ಬಂದಿದ್ದೆ. ಬಂದೆ
ನಮ್ಮ
ಗಾಡಿ ಅಂತ ಹೇಳಿ ತಮ್ಮಲ್ಲಿ ವಿಶ್ವಾಸ ಇಟ್ಕೊಂಡು ಸಣ್ಣದೊಂದು ಕತೆ ಹೇಳ್ತೀನಿ ಅಷ್ಟೇ, 2 ನಿಮಿಷ.
ಹಬ್ಬ ಹರಿದಿನ ಬರುವ ಹಂಗೆ ಕ್ರಿಸ್ಮಸ್ ಅಂತ ಹಬ್ಬ ಬಂತು, ಈ ತಿನಿಸು ಮಾಡಲೇಬೇಕಾಗುತ್ತೆ. ಹಂಗೆ ಅಂತ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಅದು ಫುಲ್ ನಾನಾ ತರಹದ ಒಂದು ಬಣ್ಣದ ತುಂಡುಗಳನ್ನು ಕೂಡಿಸ್ಕೊಂಡು
ಅಧ್ಯಕ್ಷರಿಗೆ
ಅಂದ್ರೆ ಕಲೆಯಲ್ಲಿ, ಹಾಡಿನಲ್ಲಿ ಇರ್ಬೋದು, ವೇಷದಲ್ಲಿರ್ಬೋದು, ಭಾಷೆಯಲ್ಲಿರ್ಬೋದು, ಇಲ್ಲಿ ಯಾವುದೇ ರೀತಿಯ ಮಾಧ್ಯಮದ ವ್ಯತ್ಯಾಸ ಇರೋದಿಲ್ಲ. ಇಂಗ್ಲಿಷ್ ಮಾಧ್ಯಮ, ಉರ್ದು ಮಾಧ್ಯಮ, ಕನ್ನಡ ಮಾಧ್ಯಮ ಅಂತಾನೂ ಸಹಿತ ವ್ಯತ್ಯಾಸ ಇರೋದಿಲ್ಲ. ಹಾಗಾಗಿ ಎಲ್ಲರಲ್ಲಿ ಸಹಿತ ಒಂದೇ ಕಾಣ್ತಕ್ಕಂಥದ್ದ್ರೆ ಈ ಕಲೆ. ಈ ಕಲೆಯಲ್ಲಿ ಬಹುಶಃ ನಾವೆಲ್ಲರೂ ಬಹಳ ಮಕ್ಕಳ ಒಂದು ಅವರ ಒಂದು ವೇಷಭೂಷಣ ಆಗಿರ್ಬೋದು, ಅವರ ಒಂದು ಅವರಲ್ಲಿರ್ತಕ್ಕಂಥ ಒಂದು ವಿಶಿಷ್ಟ ಕಲೆ, ಅವರಲ್ಲಿರ್ತಕ್ಕಂಥ ಒಂದು ಕಂಠ, ಇವೆಲ್ಲ ನಮ್ಮನ್ನು ಏನಪ್ಪ ಅಂತಂದ್ರ ಮಂತ್ರಮುಗ್ಧನನ್ನಾಗಿ ಮಾಡ್ಲಿಕ್ಕೆ ಕಲೆ ಒಂದೇ ಸಾಕು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಕಲಿಕೆಯ ಜೊತೆಗೆ ಈ ಸಹಪಠ್ಯ ಚಟುವಟಿಕೆಗಳಲ್ಲಿ ಸಹಿತ ಹೆಚ್ಚು ಹೆಚ್ಚು ಭಾಗವಹಿಸುವುದರ ಮೂಲಕ ಅವರ ಸರ್ವೋನ್ಮುಖ ಅಭಿವೃದ್ಧಿಗೆ ಸರ್ಕಾರ ಈ ಕಲಿಕಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ವೇಳೆಯ ಅಭಾವ, ಹಾಗಾಗಿ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಒಂದು ಲಕ್ಷ್ಯ ತಮ್ಮ ಕಾರ್ಯಕ್ರಮವನ್ನ ತಾವು ನಿರ್ವಹಿಸ್ಕೋಬೇಕು, ನಾನು ಫಸ್ಟ್ ಬರಬೇಕು, ನಾನು ನಮ್ಮ ಶಾಲೆಗೆ ಕೀರ್ತಿ ತರಬೇಕಂತಕ್ಕಂಥ ಒಂದೇ ಉತ್ಸಾಹದಲ್ಲಿರ್ತಕ್ಕಂಥ ಒಂದು ಈ ವೇದಿಕೆಯಾಗಿರುವುದರಿಂದ ಹೀಗಾಗಿ ಹೆಚ್ಚು ಮಾತನಾಡಲಾರ್ದೆ ನಾವೆಲ್ಲರೂ ಹೆಚ್ಚು ಹೆಚ್ಚು ನಮ್ಮ ಪ್ರಭಾ ಸರ್ ಹೇಳಿದ ಹಾಗೆ ಬಹುಶಃ ಎಲ್ಲರನ್ನೂ ಸಮಾನವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತೆ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೊಂದು ಸಮಾನ ಅವಕಾಶ ಸಿಗಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಬಹಳ ಖುಷಿ ಕೊಟ್ಟಂತ ಕಾರ್ಯಕ್ರಮ ಅಂದ್ರೆ ಇದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಅತ್ಯಂತ ಯಶಸ್ವಿಗೊಳಿಸಲು ಸಂಪೂರ್ಣ ಸಹಕರಿಸುವರು ಅಂತ ಹೇಳ್ತಾ ಈ
ಅಂಗಳದೊಳಗಿನ ಹೂದೋಟದಂತೆ ವಿಧ ವಿಧ ಬಗೆಯಲ್ಲಿ ತಾವೆಲ್ಲ ಇರ್ತೀರಿ. ಬಹುಶಃ ಮಾತುಗಳಿಗಿಂತ ಇವತ್ತು ತಾವಾಡುವಂತಹ ಕೃತಿ ಮತ್ತು ಆ ಒಂದು ಕೃತ್ಯಗಳು ಇವತ್ತು ಮೇರು ಆಗ್ತಾವ ಅನ್ನುವಂತ ಹಿನ್ನೆಲೆಯಲ್ಲಿ ತಮ್ಗೆಲ್ರಿಗೂ ಇವತ್ತು ಮುದ್ದು ಮಕ್ಕಳ ಒಂದು ಮುನ್ನೋಟವನ್ನ, ಮುದ್ದು ಮಕ್ಕಳ ಆಟೋಟಗಳನ್ನ, ಮುದ್ದು ಮಕ್ಕಳ ಈ ಪ್ರತಿಭೆಯನ್ನ ಅನಾವರಣಗೊಳಿಸ್ತಿರುವಂತಹ ವಿವಿಧ ನಮ್ಮ ಇಲಾಖೆ ಕಾರ್ಯಕ್ರಮಗಳಲ್ಲಿ ಈ ಪ್ರತಿಭಾ ಕಾರಂಜಿ ಬಹಳಷ್ಟು ಪ್ರಮುಖವಾದದ್ದು. ಮಕ್ಕಳಲ್ಲಿ ಹುದುಗಿರುವಂತಹ ಈ ಸೂಕ್ತ ಪ್ರತಿಭೆ ಇವತ್ತು ಅನಾವರಣಗೊಳ್ಳುವಂತಹ ಒಂದು ಸುದಿನ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಅಚ್ಚುಕಟ್ಟಾಗಿ ನಿರ್ಣಾಯಕತ್ವವನ್ನ ನ್ಯಾಯಯುತವಾಗಿ ನೀಡಿ ನಮ್ಮ ಮಕ್ಕಳು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿಯೂ ಸಹ ಮಿಂಚಲಿ ಅಂತ ಅವರಿಗೆ ಹರಸಿ ಹಾರೈಸ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಆದ ಸರ್ವಜ್ಞ ಎನ್ ಕರ್ಲವಾಡ್ ಗುರುಮಾತೆಯರು ಜಿಲ್ಲಾ
बहुत बहुत शुक्रिया सर का। ಕ್ರೀಡಾಕೂಟದಲ್ಲಿ.
ಯಾರಾದ್ರೂ ನಮ್ಮ ಶಾಲೆಯಿಂದ ದಯವಿಟ್ಟು SDM ಮಾಡ್ಕೊಳ್ತೇನೆ. SDMC ಅವರಿಗೆ ನೆನಪಿನ ಕಾಣಿಕೆ ನೀಡುವ ಮೂಲಕ ಅವರಿಗೆ ಆದಷ್ಟು ಬೇಗನೆ ವಹಿಸಿರುವಂತಹ ಈ ಶಾಲೆಯ SDMC.